Hi guys, welcome to my YouTube channel. ಇದುವರೆಗೂ ನನ್ನ ಚಾನಲಲ್ಲಿ ಪಬ್ಲಿಷ್ ಆಗಿರೋ ಎಲ್ಲ ವೀಡಿಯೋಗಳನ್ನ ನೋಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ thank you ಅಂತ ಹೇಳ್ತೀನಿ. ಮತ್ತು ಯಾರು ವೀಡಿಯೋಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ಹೋಗ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಇನ್ನಷ್ಟು ಒಳ್ಳೆ ಕಾನ್ಸೆಪ್ಟ್ ಇರುವಂಥ ವೀಡಿಯೋಸ್ನ ಮಾಡಲಿಕ್ಕೆ ಎಂಥೂಸಿಯಾಸಮ್ ಸಿಗುತ್ತೆ ಅಂತ ನಾನು ಕೇಳ್ಕೊಳ್ತೀನಿ. ಜೊತೆಯಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೂಡ ನೀವು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತಲೂ ನಾನು ಕೇಳ್ಕೊಳ್ತೀನಿ. ಅಲ್ಲಿ ಕೂಡ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಹಾಕಬೇಕು, ಇನ್ನೂ ಹಾಕಿಲ್ಲ ಒಂದೂ. ಆಲ್ರೆಡಿ ಅಲ್ಲೂ ಕೂಡ ಫಾಲೋ ಮಾಡ್ತಾ ಅಲ್ಲಿ ಕಂಟೆಂಟ್ಗೋಸ್ಕರ ವೆಯ್ಟ್ ಮಾಡ್ತಿರೋರಿಗೆ ಸಾರಿ ಅಂತ ಹೇಳ್ತೀನಿ. ಆದಷ್ಟು ಬೇಗ ಅಲ್ಲಿ ಕೂಡ ನಾನು ಒಳ್ಳೆ ಕಾನ್ಸೆಪ್ಟ್ ರೀಲ್ಸ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಕಾರಣಾಂತರಗಳಿಂದ ನಾನು ಅಲ್ಲಿ ರೀಲ್ಸ್ನ ಮಾಡಿ ಹಾಕಲಿಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ ಆ ವಿಚಾರವಾಗಿ. ಇನ್ನು ಇವತ್ತು ನಾನು ಮದುವೆ ವಿಚಾರವಾಗಿ ಒಂದು ರಾಶಿಯವರ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ, ನಾನು ಮದುವೆಯಾಗಬೇಕು ಅಂತ ಅಂದ್ಕೊಳ್ಳೋ ಹುಡುಗ ಅಥವಾ ಹುಡುಗಿ ಹೇಗಿರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ ಅವರಿಗೆ, ಮತ್ತು 12 ರಾಶಿಗಳಲ್ಲಿ ಅವರ ರಾಶಿಗೆ ಮತ್ತು ಅವರ ನಕ್ಷತ್ರಕ್ಕೆ ಸೂಟ್ ಆಗುವಂಥ ಬೇರೆ ರಾಶಿಗಳು ಯಾವುದು, ಬೆಸ್ಟ್ ಕಾಂಪ್ಯಾಟಿಬಿಲಿಟಿ ಯಾವ ರಾಶಿ ಮತ್ತು ನಕ್ಷತ್ರಗಳ ಜೊತೆಯಲ್ಲಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಈಗ ನಾನು ಕನ್ಯಾ ರಾಶಿಯವರಿಗೆ ಮದುವೆ ವಿಚಾರವಾಗಿ ಯಾವ ರಾಶಿಗಳು ಸೂಕ್ತವಾಗುತ್ತವೆ, ಯಾವುದು ಹೆಚ್ಚು ಮ್ಯಾಚ್ ಆಗ್ತದೆ, ಪ್ರಯಾರಿಟಿ ಲಿಸ್ಟ್ನ ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕೆ ಮೊದಲು ಕನ್ಯಾ ರಾಶಿಯವರ ಸಹಜ ಗುಣ ಸ್ವಭಾವಗಳನ್ನು ತಿಳ್ಕೊಳ್ಳೋದು ನಿಮಗೆ ಅವಶ್ಯಕತೆ ಇರುತ್ತೆ. ಯಾಕೆ ಅಂತಂದರೆ ಆ ಸಹಜ ಗುಣ ಸ್ವಭಾವಗಳಲ್ಲಿ ಅವರ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಅವರ ಮೈಂಡ್ಸೆಟ್ ಹೇಗೆ ರನ್ ಆಗುತ್ತೆ ಅಂತ ಎಲ್ಲ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಆ ವಿಡಿಯೋದಲ್ಲಿ. ಅದು ತಿಳ್ಕೊಂಡ್ರೆ ಈ ರಾಶಿಗಳು ಯಾಕೆ ನಿಮಗೆ ಮ್ಯಾಚ್ ಆಗುತ್ತೆ ಅಂತ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸೊ ಸಹಜ ಗುಣ ಸ್ವಭಾವಗಳ ವಿಡಿಯೋ ನೋಡಿಲ್ಲ ಅಂತಂದರೆ ಹೋಗಿ ಆ ವಿಡಿಯೋ ನೋಡಿ ನಂತರ ಈ ವಿಡಿಯೋ ನೋಡಬಹುದು, ಅದು ಉತ್ತಮವಾಗಿರುತ್ತೆ. ನೀವು ಆಲ್ರೆಡಿ ಆ ವಿಡಿಯೋ ನೋಡಿದರೆ ಈ ವಿಡಿಯೋದಲ್ಲಿ ಹೇಳೋದೆಲ್ಲ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸಹಜ ಗುಣ ಸ್ವಭಾವಗಳದ್ದು ಸಪರೇಟ್ ವಿಡಿಯೋ ಹಾಕಿದ್ರೂ ಕೂಡ ಕೆಲವು ಬೇಸಿಕ್ ಇಂಟ್ರೊಡಕ್ಷನ್ಸ್ ಕೊಡಲೇಬೇಕಾಗತ್ತೆ. ಸೊ ಕನ್ಯಾ ರಾಶಿಯ ಅಧಿಪತಿ ಬಂದು ಬುಧ. ಇವನು ಒಬ್ಬ ರಾಜಗ್ರಹ, ಮಂತ್ರಿ ಅಥವಾ ರಾಜಕುಮಾರ ಅಂತಾನೆ ಕನ್ಸಿಡರ್ ಮಾಡ್ತೀವಿ. ಬುಧ ಕಮ್ಯುನಿಕೇಶನ್, ವಾಕ್ಚಾತುರ್ಯ ಇದರನ್ನ ಕಂಟ್ರೋಲ್ ಮಾಡ್ತಾನೆ, ಈ ಫೀಲ್ಡ್ನ ಕಂಟ್ರೋಲ್ ಮಾಡ್ತಾನೆ. ಮತ್ತು ಅದರ ಜೊತೆಗೆ ಎಲೆಕ್ಟ್ರಿಕಲ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು printing media, digital marketing, sales, marketing ಯಾವುದು ಮಾತಿನಿಂದ ನಡೆಯುತ್ತೆ ಅಥವಾ ಒಂದು ಕಂಪ್ಯೂಟರ್ ಗಣಕಯಂತ್ರದ ಮೂಲಕ ನಡೆಯುತ್ತೆ, ಅವೆಲ್ಲವೂ ಬುಧನ ಕಂಟ್ರೋಲ್ನಲ್ಲೇ ಬರುತ್ತೆ. ಸೊ ಬುಧನ ಆಧಿಪತ್ಯ ಇರೋದ್ರಿಂದ ಮಿಥುನ ರಾಶಿ ಅಥವಾ ಮತ್ತು ಕನ್ಯಾ ರಾಶಿಗೆ ಒಂದು ಕ್ವಿಕ್ ವಿಟ್ ಇರುತ್ತೆ, ಒಂದು ಲಾಜಿಕಲ್ ಎಬಿಲಿಟಿ ಇರುತ್ತೆ, ರೀಸನಿಂಗ್ ಸ್ಕಿಲ್ಸು ಚೆನ್ನಾಗಿರ್ತದೆ. ಬುಧನ ಅಧಿಪತ್ಯದಲ್ಲಿ ಎರಡು ರಾಶಿ ಬರುತ್ತೆ, ಒಂದು ಮಿಥುನ, ಇನ್ನೊಂದು ಕನ್ಯಾ. ಈ ಎರಡು ರಾಶಿಗಳಿಗೂ ಒಬ್ಬನೇ ಅಧಿಪತಿ ಇದ್ದರೂ ಈ ಎರಡು ರಾಶಿಗಳ ಗುಣ ಟೋಟಲಿ ಡಿಫ್ರೆಂಟ್ ಇರುತ್ತೆ. ಮಿಥುನ ರಾಶಿ ಒಂಥರ ಜೋವಿಯಲ್ ರಾಶಿ, ಒಂಥರ ಫ್ಲರ್ಟಿ ನೇಚರ್ ಎಲ್ಲ ಇರ್ತದೆ, ಒಂಥರ ಸೋಷಿಯಲೈಸಿಂಗ್ ಜಾಸ್ತಿ ಇರುತ್ತೆ. ಆದರೆ ಕನ್ಯಾ ರಾಶಿ ಅವರದ್ದೇ ಒಂದು ಸೀರಿಯಸ್ ವರ್ಷನ್ ಅಂತ ಹೇಳ್ಬೋದು. ಇವರು ತುಂಬಾ ಸೀರಿಯಸ್ ಪರ್ಸನ್ಸ್ ಇರ್ತಾರೆ, ಸೀರಿಯಸ್ ಇಂಡಿವಿಜುವಲ್ಸ್ ಇರ್ತಾರೆ ಮತ್ತು ಕಂಪ್ಯಾಷನೇಟ್ ಆಗಿರ್ತಾರೆ, ಒಂದು ಸಹಾನುಭೂತಿ ಇರುತ್ತೆ, ಬೇರೆಯವರ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ತಾರೆ, ಯೋಚಿಸಿ ಮಾತನಾಡುತ್ತಾರೆ. ಆದರೆ ಮಿಥುನ ರಾಶಿ ಅದರಲ್ಲಿ ಸ್ವಲ್ಪ ಹಿಂದುಳಿಯುತ್ತೆ. ಕನ್ಯಾ ರಾಶಿಯ ಏಳನೇ ಮನೆ ಬಂದು ಮೀನರಾಶಿ. ಮೀನರಾಶಿಯಲ್ಲಿ ಅಧಿಪತಿ ಬುಧ ನೀಚ. ಆದರೂ ಇವರ ಎಕ್ಸ್ಪೆಕ್ಟೇಷನ್ ಹೇಗಿರುತ್ತೆ ಒಂದು ಪಾರ್ಟ್ನರ್ ವಿಚಾರವಾಗಿ ಅಂತಂದ್ರೆ, ಒಂದು ಎಮೋಷನಲ್ ಲೆವೆಲ್ ಕನೆಕ್ಷನ್ ಇರಬೇಕು ಅಂತ ಯೋಚನೆ ಮಾಡ್ತಾರೆ ಅವರು. ಇವರ ಎಮೋಷನ್ಸ್ನ ಅರ್ಥ ಮಾಡ್ಕೊಳ್ತಾರೆ. ಯಾಕೆ ಅಂತಂದ್ರೆ ಬುಧನ ಅಧಿಪತ್ಯದಲ್ಲಿ ಬರುವ ಮಿಥುನ ರಾಶಿ ಬಾಯಿಗೆ ಬಂದಂತೆ ಮಾತಾಡ್ಬಿಟ್ಟು ತಮ್ಮ ಎಕ್ಸ್ಪ್ರೆಷನ್ ಎಲ್ಲ ಹೇಳ್ಬಿಡ್ತಾರೆ, ಮನ್ಸಲ್ಲಿ ಏನಿದೆ ಅದನ್ನು ಹೇಳ್ಬಿಡ್ತಾರೆ. ಆದ್ರೆ ಕನ್ಯಾ ರಾಶಿಯವರು ಅಷ್ಟೊಂದು ವಿಚಾರಗಳನ್ನ ಬಿಟ್ಕೊಡೋದಿಲ್ಲ, ಬ್ಲಂಟ್ ಆಗಿ ಅವರು ಹೇಳೋದಿಲ್ಲ. ಸೊ ಆ ಕಾರಣದಿಂದ ಕೆಲವು ಎಮೋಷ್ನಲಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಕನ್ಯಾ ರಾಶಿಯವ್ರ ಬಗ್ಗೆ. ಸೊ ಇವರು ಒಂದು ಎಮೋಷನಲ್ ಪಾರ್ಟ್ನರ್, ಒಂದು ಸಹಾನುಭೂತಿ, ಅನ್ಕಂಪ್ಯಾಷನೇಟ್ ಆಗಿರುವಂಥ ಪಾರ್ಟ್ನರ್, ಬೇರೆಯವರ ಕಷ್ಟನ ಅರ್ಥ ಮಾಡ್ಕೊಳ್ಳುವಂಥ ಪಾರ್ಟ್ನರ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇದಿಷ್ಟು ಕನ್ಯಾ ರಾಶಿಯವರ ಪಾರ್ಟ್ನರ್ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಈಗ ಕನ್ಯಾ ರಾಶಿಯವರಿಗೆ ಮ್ಯಾರೇಜ್ಗೆ ಅಂತ ಸೂಟ್ ಆಗುವ ರಾಶಿಗಳ ಲಿಸ್ಟ್ ಹೇಳ್ತಾ ಹೋಗ್ತೀನಿ. ಆ ಲಿಸ್ಟ್ನಲ್ಲಿ ಮೊದಲಾಗಿ ಬರುವಂಥ ರಾಶಿ ಯಾವುದು ಅಂತಂದ್ರೆ ಅದು ತುಲಾ ರಾಶಿ. ತುಲಾ ರಾಶಿ ಕಾಲಪುರುಷ ಕುಂಡಲಿಯ ಏಳನೇ ಮನೆ. ಈ ರಾಶಿಯ ಅಧಿಪತಿ ಬಂದು ಶುಕ್ರ, ಅಸುರ ಗುರು ಶುಕ್ರಾಚಾರ್ಯ. ಶುಕ್ರ ಪ್ಲಾನೆಟ್ ಆಫ್ ಲವ್ ಅಂತಾನೆ ಹೇಳ್ತೀವಿ. ಸೊ ಈ ರಾಶಿಯ ಅಂದರೆ ತುಲಾ ರಾಶಿ ಆಗ್ಬೋದು ಮತ್ತು ವೃಷಭ ರಾಶಿ ಆಗ್ಬೋದು, ಇವರಿಗೆ ಪ್ರೀತಿ ಅನ್ನೋದು ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಇರುತ್ತೆ ಅವರ ಲೈಫ್ನಲ್ಲಿ. ಸೊ ಕನ್ಯಾ ರಾಶಿಯ ಅಧಿಪತಿ ಬುಧ ಮತ್ತು ಶುಕ್ರ ಒಳ್ಳೆ ಸ್ನೇಹಿತರು. ಆ ಕಾರಣದಿಂದ ಇವರಿಬ್ಬರಿಗೂ ಒಳ್ಳೆ ಮ್ಯಾಚ್ ಇರುತ್ತೆ. ಕನ್ಯಾ ರಾಶಿ ಬಂದ್ಬಿಟ್ಟು ಒಂದು ಭೂತತ್ವ ರಾಶಿ, ತುಲಾ ರಾಶಿ ಒಂದು ಗಾಳಿತತ್ವ ರಾಶಿ. ಸೊ ಕನ್ಯಾ ರಾಶಿಯವರು ಸ್ಟೇಬಲ್ ಆಗಿರ್ತಾರೆ, ತುಲಾ ರಾಶಿಯವರು ಸ್ವಲ್ಪ ಡಿಫ್ರೆಂಟ್ ಆಗಿ ಥಿಂಕ್ ಮಾಡ್ತಾರೆ, out of the box thinking ಎಲ್ಲ ಇರ್ತದೆ. ಸೊ ಇದು ಒಂಥರ ಆಪೋಸಿಟ್ ಪೋಲ್ಸ್ ಅಟ್ರಾಕ್ಟ್ ಅನ್ನೋ ರೀತಿ ಒಂದು ಒಳ್ಳೆ ಮ್ಯಾಚ್ ಅನ್ನಿಸ್ಕೊಳ್ಳುತ್ತೆ. ಇನ್ನು ಮದುವೆ ವಿಚಾರವಾಗಿ ಸೂಕ್ತವಾಗುವ ರಾಶಿಗಳಲ್ಲಿ ಎರಡನೆಯದು ಯಾವುದು ಅಂತಂದ್ರೆ ಮಿಥುನ ರಾಶಿ. ಮಿಥುನ ರಾಶಿಯ ಅಧಿಪತಿ ಆಲ್ರೆಡಿ ಹೇಳಿದಂತೆ ಬುಧ, ಸೇಮ್ ಅಧಿಪತಿಯೇ ಇವರ ರಾಶಿಗೂ. ಸೊ ಆ ಕಾರಣದಿಂದ ಇವರಿಗೆ ಆ ಆಸ್ಪೆಕ್ಟ್ಸ್ ಎಲ್ಲ ಮ್ಯಾಚ್ ಆಗುತ್ತೆ. ಮಿಥುನ ರಾಶಿ ಕೂಡ ಒಂದು ಗಾಳಿತತ್ವ ರಾಶಿ, ಇದು ಒಂದು ಭೂತತ್ವ ರಾಶಿ. ಎರಡು ಆಪೋಸಿಟ್ ಪೋಲ್ಸ್ ಅಂತೆ ಚೆನ್ನಾಗಿ ಅಟ್ರಾಕ್ಷನ್ ಇರ್ತದೆ, ಚೆನ್ನಾಗಿ ಮ್ಯಾಚ್ ಆಗ್ತದೆ. ಒಬ್ಬ ಸೈಲೆಂಟ್ ಪಾರ್ಟ್ನರ್, ಒಬ್ಬ ಫುಲ್ ಟಾಕೆಟಿವ್ ಪಾರ್ಟ್ನರ್ ಅನ್ನೋ ರೀತಿ ಒಂದು ಕಾಂಬಿನೇಷನ್ ಇರುತ್ತೆ ಕನ್ಯಾ ರಾಶಿ ಮತ್ತು ಮಿಥುನ ರಾಶಿಯವರಿಗೆ. ಸೊ ಇದು ಕೂಡ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇನ್ನು ಲಿಸ್ಟ್ನಲ್ಲಿ ಬರುವಂಥ ನೆಕ್ಸ್ಟ್ ರಾಶಿ ಯಾವುದು ಅಂತಂದರೆ ಅದು ವೃಷಭ ರಾಶಿ. ವೃಷಭ ರಾಶಿ ಒಂದು ಭೂತತ್ವ ರಾಶಿ. ಇದರ ಅಧಿಪತಿ ಬಂದು ಆಗಲೇ ಹೇಳಿದಂತೆ ಅಸುರಗುರು ಶುಕ್ರಾಚಾರ್ಯ. ಸೊ ಶುಕ್ರನಿಗೂ ಬುಧನಿಗೂ ತುಂಬ ಒಳ್ಳೆ ಸಂಬಂಧ ಇರೋದ್ರಿಂದ, ಒಳ್ಳೆ ರಿಲೇಶನ್ಶಿಪ್ ಇರೋದ್ರಿಂದ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತವೆ. ಎರಡೂ ಕೂಡ ಭೂತತ್ವ ರಾಶಿ ಆಗಿರೋದ್ರಿಂದ ಇಬ್ಬರೂ ಸ್ಟೇಬಲ್ ಆಗಿರ್ತಾರೆ, ಇಬ್ಬರೂ ಲಾಯಲ್ ಆಗಿರ್ತಾರೆ. ಆ ಕಾರಣದಿಂದ ಇದು ತುಂಬ ಒಳ್ಳೆ ಮ್ಯಾಚು ಎಮೋಷನಲ್ ಲೆವೆಲಲ್ಲಿ ಅಂತ ಹೇಳ್ಬೋದು. ಇನ್ನು ಮದುವೆಗೆ ಸೂಕ್ತವಾಗಿರುವ ಲಿಸ್ಟ್ನಲ್ಲಿ ನೆಕ್ಸ್ಟ್ ರಾಶಿ ಯಾವ್ದು ಬರುತ್ತೆ ಅಂತಂದ್ರೆ ಅದು ಮಕರ ರಾಶಿ. ಮಕರ ರಾಶಿಯೂ ಕೂಡ ಒಂದು ಭೂತತ್ವ ರಾಶಿ. ಮಕರ ರಾಶಿಯ ಅಧಿಪತಿ ಬಂದು ಶನಿದೇವ. ಶನಿದೇವನಿಗೂ ಮತ್ತು ಕನ್ಯಾ ರಾಶಿಯ ಅಧಿಪತಿ ಬುಧನಿಗೂ ತುಂಬ ಒಳ್ಳೆ ರಿಲೇಶನ್ಶಿಪ್ ಇದೆ. ಆ ಕಾರಣದಿಂದ ಈ ರಾಶಿ ತುಂಬ ಸೂಕ್ತವಾಗಿರುತ್ತೆ. ಶನಿ ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತಾನೆ, ಮಕರ ರಾಶಿಯವರು ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತಾರೆ. ಸೊ ಕನ್ಯಾ ರಾಶಿಯವರು ಸ್ವಲ್ಪ ಸ್ಟ್ರಿಕ್ಟ್ ಅನ್ನೋದಕ್ಕಿಂತ ಆರ್ಗನೈಸ್ಡ್ ಆಗಿರ್ತಾರೆ. ಸೊ ಇದು ತುಂಬ ಒಳ್ಳೆ ಮ್ಯಾಚ್ ಆಗ್ತದೆ, ಚೆನ್ನಾಗಿ ಮ್ಯಾಚ್ ಬರುತ್ತೆ. ಶನಿಯ ಅಧಿಪತಿಯ ಎರಡು ರಾಶಿಗಳಲ್ಲೂ ಅಷ್ಟೇ ಸೇಮ್. ಮಕರ ರಾಶಿ ತುಂಬ ಸ್ಟೇಬಲ್ ಆಗಿರ್ತಾರೆ, ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ. ಆದರೆ ಕುಂಭರಾಶಿಯವರು ಸ್ವಲ್ಪ ಡಿಸಿಪ್ಲಿನ್ನಲ್ಲಿ ಸ್ವಲ್ಪ ಹಿಂದುಳಿತಾರೆ ಮಕರ ರಾಶಿಗಿಂತ. ಆದರೂ ಮಕರ ರಾಶಿ ಒಳ್ಳೆ ಮ್ಯಾಚ್ ಆಗುತ್ತೆ ಕನ್ಯಾ ರಾಶಿಗೆ. ಇನ್ನು ನೆಕ್ಸ್ಟ್ ರಾಶಿ ಲಿಸ್ಟಲ್ಲಿ ಇರುವಂಥದ್ದು ಅಂದರೆ ಅದು ಕುಂಭರಾಶಿ. ಕುಂಭರಾಶಿ ಒಂದು ಗಾಳಿ ತತ್ವ ರಾಶಿ. ಇದರ ಅಧಿಪತಿ ಬಂದು ಶನಿದೇವ. ಶನಿದೇವನಿಗೂ ಬುಧನಿಗೂ ಒಳ್ಳೆ ರಿಲೇಶನ್ಶಿಪ್ ಇರೋ ಕಾರಣ ಈ ರಾಶಿಗಳೆರಡು ಮದುವೆಗೆ ಸೂಕ್ತವಾಗಿ ಮ್ಯಾಚ್ ಆಗುತ್ತೆ. ಆಯ್ತಾ? ಇದಿಷ್ಟು ಕನ್ಯಾ ರಾಶಿಯವರಿಗೆ ಮ್ಯಾಚ್ ಆಗುವಂಥ ರಾಶಿಗಳ ಲಿಸ್ಟು. ಕನ್ಸಾಲಿಡೇಟೆಡ್ ಆಗಿ ಹೇಳಬೇಕು ಅಂತಂದರೆ ಆರ್ಡರ್ ಪ್ರಕಾರ ಮೊದಲು ತುಲಾ ರಾಶಿ, ನೆಕ್ಸ್ಟು ಮಿಥುನ ರಾಶಿ, ನೆಕ್ಸ್ಟು ವೃಷಭ ರಾಶಿ, ಆಮೇಲೆ ಮಕರ ರಾಶಿ, ಲಾಸ್ಟಿಗೆ ಕುಂಭರಾಶಿ. ಇವೆಲ್ಲವೂ ಕನ್ಯಾ ರಾಶಿಗೆ ಮದುವೆಗೆ ಸೂಕ್ತ ರಾಶಿಗಳು. ನಾನು ಈಗ ಸೂಕ್ತ ರಾಶಿ ಅಂತ ಹೇಳಿದ ಕೂಡಲೇ ಇದು ಜನರಲ್ ಪ್ರೆಡಿಕ್ಷನ್ಸ್ ಆಗಿರುತ್ತೆ. 18ರ ಮೇಲೆ ಬಂದರೆ ಗಣಕೂಟ ನಂಬರ್ಸಲ್ಲಿ ಮದುವೆ ಮಾಡಿಕೊಳ್ಳಬಹುದು. 18ಕ್ಕಿಂತ ಕಮ್ಮಿ ಬಂದರೆ ಮಾಡ್ಕೊಳ್ಳುವಂತಿಲ್ಲ. 18 ಮೇಲೆ ಬಂದ್ರೂ ಕೆಲವು ದೋಷಗಳಿರುತ್ತೆ. ನಾಡಿ ದೋಷ ಇರ್ಬೋದು. ಸೇಮ್ ರಾಶಿ ಸೇಮ್ ನಕ್ಷತ್ರ ಆದರೆ ನಾಡಿ ದೋಷ ಬರ್ತದೆ. ನಾಡಿ ದೋಷಕ್ಕೆ ಎಕ್ಸೆಪ್ಷನ್ಸ್ ಇದೆ, ಬಟ್ ಸ್ಟಿಲ್ ಅದು ಮೆಡಿಕಲಿ ಪ್ರಾಬ್ಲಮ್ಸ್ ಆಗೋದ್ರಿಂದ ಸೇಮ್ ನಾಡಿ ಅವಾಯ್ಡ್ ಮಾಡಿ ಅಂತಾನೆ ಹೇಳ್ತೀನಿ. ಇನ್ನು ಈ 18ರ ಮೇಲೆ ಎಷ್ಟೇ ಪಾಯಿಂಟ್ಸ್ ಬಂದ್ರೂ ಜಾತಕಗಳು ಕೂಡ ಹೊಂದಾಣಿಕೆಯಾಗಬೇಕು. ಗಂಡಿನ 7ನೇ ಮನೆಯ ಸ್ಥಿತಿ ಹೇಗಿದೆ, ಹೆಣ್ಣಿನ 7ನೇ ಮನೆಯ ಸ್ಥಿತಿ ಹೇಗಿದೆ ಅವರ ಜಾತಕದಲ್ಲಿ ಅಂತ ವಿಮರ್ಶೆ ಮಾಡಿ ನಂತರ ಸೂಟ್ ಆಗತ್ತೆ ಅಂತಂದ್ರೆ ಮುಂದೆ ಹೋಗಿ. ಈ ರಾಶಿಗಳು ಮ್ಯಾಚ್ ಆಗತ್ತೆ ಅಂತ ಹೇಳಿದ ತಕ್ಷಣ ಈ ರಾಶಿಗಳಲ್ಲಿ ಎಲ್ಲರಿಗೂ ಮ್ಯಾಚ್ ಆಗೋದಿಲ್ಲ. ಅವರ ಜನ್ಮ ಜಾತಕದಲ್ಲಿ 7ನೇ ಮನೆ ವೀಕ್ ಇದ್ದು ಅವರಿಗೆ ಡಿವೋರ್ಸ್ ಯೋಗ ಅಥವಾ ಪ್ರಾಣಕ್ಕೆ ತೊಂದರೆ ಇರುವಂಥ ಯೋಗ ಇದ್ದರೆ ಮದುವೆ ಸ್ಟೇಬಲ್ ಆಗಿ ಉಳಿಯೋದಿಲ್ಲ. ಅದೆಲ್ಲ ಜನ್ಮ ಜಾತಕ ಪರಿಶೀಲನೆ ಮಾಡಿದಾಗ ತಿಳ್ಕೊಳ್ಳುತ್ತೆ, ಅದನ್ನು ಮಾಡಿಸ್ಕೊಳ್ಳಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಇನ್ನು ಏನೇ ಡೌಟ್ಸ್ ಇದ್ರೂ ಕಮೆಂಟ್ಸಲ್ಲಿ ಕೇಳಿ, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ಇನ್ನು ಜನ್ಮ ಜಾತಕ ಪರಿಶೀಲನೆ ನೀವು ಮಾಡಿಸ್ಕೊಳ್ಬೇಕು ಅಂದರೆ ಯಾರೊಟ್ಟಿಗೆ ಬೇಕಾದರೂ ಮಾಡಿಸ್ಕೊಳ್ಬೋದು, ನನ್ನ ಹತ್ರನೇ ಮಾಡಿಸ್ಕೊಳ್ಬೋದು ಅಂತೇನಿಲ್ಲ. ಇನ್ನು ನಾನು ಕೂಡ ಜನ್ಮ ಜಾತಕ ವಿಮರ್ಶೆ ಮಾಡ್ತೀನಿ. ನಿಮಗೆ ಅವಶ್ಯಕತೆ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಮೇಲ್ ಸೆಕೆಂಡ್ ಆಪ್ಷನ್ ಆಗಿ ಇಟ್ಕೊಳ್ಳಿ, ಯಾಕೆಂದರೆ ನಾನು ವೀಕ್ಲಿ ಟ್ವೈಸ್ ಆರ್ ಥ್ರೈಸ್ ಮಾತ್ರ ಚೆಕ್ ಮಾಡ್ತೀನಿ. ಅಲ್ಲಿ ಫೋನ್ ನಂಬರ್ ಆದರೆ ನಾನು ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡ್ತೀನಿ. ಸೊ ಅದೇ ಪ್ರಿಫರಬಲ್ ಚಾಯ್ಸ್ ಇಟ್ಕೊಳ್ಳಿ. Thank you very much.